ಎಕ್ಸಿಟ್ ಪೋಲ್ ಪ್ರಕಾರ ಮಾತನಾಡೋದಾದರೆ shiggaviಯಲ್ಲಿ ಬಿಜೆಪಿ ಗೆಲ್ಲುತ್ತೆ ಅಂತೇಳಿ ಸಮೀಕ್ಷೆ ಹೇಳ್ತಾ ಇದೆ. ಅಂದರೆ ಬಸವರಾಜ ಬೊಮ್ಮಾಯಿ ಅವರ ಮಗ barath bommai ಗೆಲ್ತಾರೆ ಅಂತ ಹೇಳಿ. ಹಾಗಾಗಿ ಯೂಸುಫ್ ಖಾನ್ ಪಠಾಣ್ ಇಲ್ಲಿ ಗೆಲ್ಲಲ್ಲ ಅಂತ ಅದರ ಅರ್ಥ. ಆದರೆ ವಾಸ್ತವನೂ ಹಾಗೆ ಇದೆಯಾ? ಒಂದರ್ಥದಲ್ಲಿ ಹೇಳ್ತಾ ಇದ್ದಾರೆ ಇಲ್ಲಿ ಬಿಜೆಪಿಯಲ್ಲಿ ಒಳ ಏಟುಗಳು ಬೀಳಬಹುದು ಅಂತ. ಕಾಂಗ್ರೆಸ್ ಏನೋ ಬಲಿಷ್ಠವಾಗಿ ಗೆದ್ದುಬಿಡುತ್ತೆ ಅಂತ ಅಲ್ಲ. ಇದರಲ್ಲಿ barath bommai ಅವರು ಕ್ಯಾಂಡಿಡೇಟ್ ಆಗಿದ್ದರ ಬಗ್ಗೆನೇ ಬಿಜೆಪಿ ಅವರಿಗೆ ತಕರಾರಿದೆ ಅಂತ ಇರಲಿ. ಇಲ್ಲಿ barath bommai ವರ್ಸಸ್ ಪಠಾಣ್ ನಡುವೆ ಗೆಲ್ಲೋದು ಯಾರು ಅಂತ ನೋಡಿದಾಗ ಈ ಒಂದು ವಿಚಾರ ಕೂಡ ಸಮೀಕ್ಷೆಗಳೇನಾದರೂ ಉಲ್ಟಾ ಆಗುತ್ತಾ ಅಥವಾ ಸಮೀಕ್ಷೆಯಲ್ಲಿ ಬಂದಂತೆಯೇ ಫಲಿತಾಂಶ ಬರುತ್ತಾ? ವೆಯ್ಟ್ ಮಾಡಬೇಕಿಲ್ಲಿ. ಕ್ಷೇತ್ರದಲ್ಲಿ ಮುಸ್ಲಿಂ ಸಮುದಾಯದ ಅಭ್ಯರ್ಥಿ ಅಥವಾ ಅಲ್ಪಸಂಖ್ಯಾತ ಸಮುದಾಯದ ಅಭ್ಯರ್ಥಿ ಏನಾದರೂ ಬಂದಿಲ್ಲಿ ಖಾತೆಯನ್ನು ಓಪನ್ ಮಾಡ್ತಾರಾ? ಇಂಟ್ರೆಸ್ಟಿಂಗ್ ವಿಷಯ ಇದು. barath bommai ವಿರುದ್ಧವಾಗಿ ಬಿಟ್ಕಾಯಿನ್, PSI ಹಗರಣದ ಆರೋಪ ಕೂಡ ಕೇಳಿ ಬಂದಿತ್ತು. ಬೊಮ್ಮಾಯಿ ಕುಟುಂಬದ ರಾಜಕಾರಣ, ಕುಟುಂಬ ರಾಜಕಾರಣ ಇವ್ರಿಗೇನಾದರೂ ಮುಳುವಾಗ್ಬಿಡುತ್ತಾ ಗೊತ್ತಿಲ್ಲ. ಬೊಮ್ಮಾಯಿ ಕಾಲದಲ್ಲಿಯೇ ಸದ್ದು ಮಾಡಿತ್ತು 40% ಕಮಿಷನ್ನ ಸದ್ದು. ಇಷ್ಟೆಲ್ಲ ಆರೋಪಗಳು ಬೊಮ್ಮಾಯಿ ಅವರ ಮೇಲೆ ಇದ್ದಾಗ ಅದು ಅವರ ಮಗನ ಗೆಲುವು ಸೋಲನ್ನು ಡಿಸೈಡ್ ಮಾಡುತ್ತಾ? ನಾಳೆ ಗೆಲ್ಲೋದು ಕಾಂಗ್ರೆಸ್ಸಾ ಅಥವಾ ಬಿಜೆಪಿನ ಅಂತ ಒಂದು ಪ್ರಶ್ನೆ ಇದೆ ಇಲ್ಲಿ. ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ಒಂದು ಕಡೆ CM, ಸಚಿವರು ಘಟಾನುಘಟಿಗಳೇ ಒಂದು ಪ್ರಚಾರವನ್ನು ಮಾಡಿದ್ದಾರೆ. ಇದು ಇಂಟ್ರೆಸ್ಟಿಂಗ್ ವಿಚಾರ ಇಲ್ಲಿ. ಹೇಗಾದರೂ ಮಾಡಿ shiggaviಯನ್ನು ಗೆದ್ದು ಬಿಡಬೇಕು ಅನ್ನೋ ಒಂದು ಹಠದಲ್ಲಿ ಕಾಂಗ್ರೆಸ್ ನಾಯಕರು ಕೂಡ ಇದ್ದಾರೆ. ಹಾಗಾಗಿ ಜೊತೆಗೆ ಕಾಂಗ್ರೆಸ್ ನಾಯಕರಲ್ಲೇನು ಕಾಂಗ್ರೆಸ್ನಲ್ಲಿ ಒಳಜಗಳೇನು ಕಡಿಮೆ ಇಲ್ಲ ಅಲ್ಲಿ. ಇವ್ರನ್ನ ಪಠಾಣ್ ಅವ್ರನ್ನ ಅಭ್ಯರ್ಥಿ ಮಾಡಿದಾಗ್ಲೇ ಅಜ್ಜಂಪೀರ್ ಖಾದ್ರಿ ಅವರು ಜೋರಾಗಿ ಬಂದರು, ಒಂಥರ ಕೂಗಾಡ್ತಾ ಇದ್ರು, ಕ್ಯಾಂಡಿಡೇಟು ನಾನೇ ಅಂಥೇಳಿ ಒಂದು ನಾಮಪತ್ರವನ್ನು ಕೂಡ ಹಾಕೊಂಡ್ರು, ಪಕ್ಷೇತರ ನಿಲ್ತೀನಿ ಅಂತ ಹೇಳಿದ್ರು. ಆಮೇಲೇನೋ ಅವ್ರಿಗೆ ಮನವೊಲಿಸಿ ನಾಮಪತ್ರವನ್ನು ವಾಪಸ್ ತೆಗೆಸಿದ್ರು. shiggavi ಲೆಕ್ಕಾಚಾರ ಅಂತ ಬಂದಾಗ ಜಾತಿ ಲೆಕ್ಕಾಚಾರದಲ್ಲಿ ಪ್ರಚಾರ ಮಾಡಿದರು. ಕುರುಬ, ವಾಲ್ಮೀಕಿ ಮತಗಳೇ ಎರಡೂ ಪಕ್ಷಗಳಿಗೆ ಟಾರ್ಗೆಟ್ ಆಗಿತ್ತು. ಗೆಲುವಿನಲ್ಲಿ ನಿರ್ಣಾಯಕ ಆಗಿಬಿಡುತ್ತೆ. ಇಲ್ಲೊಂದು ರೀತಿಯಲ್ಲಿ ಲಿಂಗಾಯತ ಸಮುದಾಯ ಮತ್ತು ಅಲ್ಪಸಂಖ್ಯಾತ ಸಮುದಾಯ ಅಂತ ಬಂದಾಗ ಒಂದು 6,000 ಮತಗಳ ಅಂತರದಲ್ಲಿ 60,000 66,000 ಈ ಲೆಕ್ಕದಲ್ಲಿ ಸಮಬಲದಲ್ಲಿವೆ. ಯಾರು ತಮ್ಮ ಕಡೆಯ ಮತಗಳನ್ನು ಒಗ್ಗಟ್ಟಾಗಿ ಇಟ್ಕೊಳ್ತಾರೋ ಅವರಿಗೆ ಗೆಲುವು ಅಂತ ಹೇಳಲಾಗ್ತಾ ಇದೆ. ಯಾವುದೇ ಸಮುದಾಯ ಆದರೂ ಅಷ್ಟೇ, ಪೂರಕ್ಕೆ ಪೂರ ಅವರೆಲ್ಲ ಓಟು ಒಬ್ಬರಿಗೆ ಬಿದ್ದು ಬಿಡುತ್ತೆ ಅಂತಲ್ಲ. 10,000 ಆ ಕಡೆ ಆಗಬಹುದು, 10,000 ಈ ಕಡೆ ಆಗಬಹುದು. ಇಂಥ ಮತಗಳು ಈ ಬಾರಿ shiggaviಯನ್ನು ಡಿಸೈಡ್ ಮಾಡ್ತವೆ ಅಂತ ಹೇಳ್ತಾ ಇದ್ದಾರೆ. 2008ರಿಂದ ಕಳೆದ 4 ಚುನಾವಣೆಯಲ್ಲಿ ಬೊಮ್ಮಾಯಿ ಪರವಾಗಿ ವೋಟಿಂಗ್ ಮಾಡಿದ್ದಾರೆ. ಇದೀಗ ಕ್ಷೇತ್ರಕ್ಕೆ siddaramaiah ಎಂಟ್ರಿ ಕೊಟ್ಟಿದ್ದಾರೆ. ಸತೀಶ್ ಜಾರಕಿಹೊಳಿ ಫ್ಯಾಕ್ಟ್ರು ಕೆಲಸ ಮಾಡಬಹುದು. ಒಂದು ಕಡೆ ಕುರುಬ ಮತ್ತೊಂದು ಕಡೆ ವಾಲ್ಮೀಕಿ ಸಮುದಾಯದ ಜನರ ಆಯ್ಕೆ ಯಾರದ್ದು, ಇವರು ಡಿಸೈಡಿಂಗ್ ಫ್ಯಾಕ್ಟರ್ ಆಗ್ತಾರೆ ಇಲ್ಲಿ. ಇವರಿಬ್ಬರ ಎಂಟ್ರಿಯಿಂದ ಕಾಂಗ್ರೆಸ್ ಪರವಾಗಿ ಏನಾದರೂ ಮತಗಳು ಅಥವಾ ಕುರುಬ ಅಥವಾ ವಾಲ್ಮೀಕಿ ಸಮುದಾಯದ ಮತಗಳು ವಾಲಿವ್ಯಾ? ಕಾಂಗ್ರೆಸ್ ತಂತ್ರ ಒಂದು ವೇಳೆ ವರ್ಕೌಟ್ ಆದರೆ ಬೊಮ್ಮಾಯಿಗೆ ಕೈ ತಪ್ಪಬಹುದು. ಇಲ್ಲ, ಲಿಂಗಾಯತ ಸಮುದಾಯದ ಮತಗಳು ಇವತ್ತಿಗೂ ಬಸವರಾಜ ಬೊಮ್ಮಾಯಿ ಅವ್ರ ಜೊತೆನೇ ಇದೆ, ಅದು ಅಲುಗಾಡಲ್ಲ, ಕದಲಲ್ಲ. ಅದೇ ಆಶೀರ್ವಾದವನ್ನು ಅವ್ರ ಮಗನಿಗೂ ಮಾಡಿದ್ದಾರೆ ಅಂತ ಹೇಳಿದಾಗ ಕಾಂಗ್ರೆಸ್ ಲೆಕ್ಕಾಚಾರ ಉಲ್ಟಾ ಆಗಬಹುದು.